ಬಾಬೆಲ್ ಎಂಬ ದೇಶದಲ್ಲಿ ದಾನಿಯೇಲ ಎಂಬ ಒಬ್ಬ ಮನುಷ್ಯನಿದ್ದನು. ಅವನು ಅರಸನಾದ ದಾರ್ಯಾವೆಷನಿಗೆ ಸೇವೆ ಮಾಡುತ್ತಿದ್ದನು. ದಾನಿಯೇಲನು ಜ್ಞಾನವಂತನು, ಪ್ರಾಮಾಣಿಕನು, ದೇವರನ್ನು ಬಹಳವಾಗಿ ಪ್ರೀತಿಸುವವನಾಗಿದ್ದನು. ಅರಸನಾದ ದಾರ್ಯಾವೆಷನು ಅವನನ್ನು ಬಹಳ ಇಷ್ಟಪಡುತ್ತಿದ್ದನು ಮತ್ತು ಎಲ್ಲರ ಮುಂದೆ ಆತನ ಬುದ್ಧಿವಂತಿಕೆಯನ್ನು ಹೊಗಳಿ ಬಹುಮಾನಗಳನ್ನು ನೀಡುತ್ತಿದ್ದನು. ಇದನ್ನು ನೋಡಿ ಕೆಲ ಅಧಿಕಾರಿಗಳು ಹೊಟ್ಟೆ ಕಿಚ್ಚು ಪಡುತ್ತಿದ್ದರು.
ಅರಸನು ದಾನಿಯೇಲನನ್ನು ತುಂಬಾ ಇಷ್ಟಪಡ್ತಾನೆ. ನಾವು ಹೇಗಾದ್ರೂ ಮಾಡಿ ದಾನಿಯೇಲನ ಹೆಸರನ್ನ ಕೆಡಿಸಬೇಕು.
ಅವನು ನಿಷ್ಠಾವಂತನು, ಯಾವ ತಪ್ಪನ್ನೂ ಮಾಡೋದಿಲ್ಲ. ಎಷ್ಟೇ ಕಷ್ಟವಿದ್ರೂ ತನ್ನ ದೇವರಿಗೆ ಪ್ರಾರ್ಥಿಸುವುದನ್ನು ಮಾತ್ರ ಬಿಡೋದಿಲ್ಲ.
ಅದೇ ನಮ್ಮ ಆಯುಧ. ಅರಸನಿಗೆ ಹೇಳಿ ಅವನ ಹೊರತು ಬೇರೆ ಯಾರನ್ನೂ ಪ್ರಾರ್ಥಿಸಬಾರದು ಅಂತ ಕಾನೂನು ಮಾಡ್ಸೋಣ.
ಮಹಾಪ್ರಭು, ನಮಗೆ ಒಂದು ಮಹಾನ್ ಆಲೋಚನೆ ಬಂದಿದೆ. ಮೂವತ್ತು ದಿನಗಳ ಕಾಲ ಯಾರೂ ನಿಮ್ಮ ಹೊರತು ಬೇರೆ ದೇವರಿಗೆ ಅಥವಾ ಮನುಷ್ಯರಿಗೆ ಪ್ರಾರ್ಥಿಸಬಾರದು ಎಂಬ ಕಾನೂನು ಮಾಡೋಣ.
ಇದು ತುಂಬಾ ಒಳ್ಳೆಯ ಆಲೋಚನೆ. ನೀವು ಈ ಕಾನೂನನ್ನು ಬರೀಸಿ, ನಾನು ಅದಕ್ಕೆ ಮುದ್ರೆ ಇಡ್ತೇನೆ. ರಾಜ್ಯದಲ್ಲೆಲ್ಲ ಇದನ್ನು ಸಾರಲು ತಿಳಿಸಿ.
ಆದರೆ ದಾನಿಯೇಲನು ದಿನಕ್ಕೆ ಮೂರು ಬಾರಿ ದೇವರಿಗೆ ಪ್ರಾರ್ಥಿಸುವುದನ್ನ ಮುಂದುವರಿಸಿದ.
ಹ, ಅಲ್ಲಿ ನೋಡು, ದಾನಿಯೇಲನು ತನ್ನ ದೇವರಿಗೆ ಪ್ರಾರ್ಥಿಸ್ತಾ ಇದ್ದಾನೆ. ಅರಸನ ಕಾನೂನನ್ನ ಉಲ್ಲಂಘಿಸಿದ್ದಾನೆ.
ಬನ್ನಿ, ಅರಸನ ಬಳಿ ಹೋಗಿ ಈ ವಿಷಯವನ್ನ ತಿಳಿಸೋಣ.
ಪ್ರಣಾಮಗಳು ಮಹಾರಾಜ. ಈ ದಾನಿಯೇಲನು ನಿಮ್ಮ ಕಾನೂನನ್ನು ಉಲ್ಲಂಘಿಸಿದ್ದಾನೆ. ಅವನು ನಿಮ್ಮನ್ನು ಪೂಜಿಸುವುದನ್ನು ಬಿಟ್ಟು ತನ್ನ ದೇವರಿಗೆ ಪ್ರಾರ್ಥಿಸ್ತಾ ಇದ್ದನು.
ಹಾ, ಹೌದಾ? ಅಯ್ಯೋ ದಾನಿಯೇಲನೇ, ನೀನ್ ಏಕೆ ಹೀಗೆ ಮಾಡಿದೆ? ಕಾನೂನನ್ನು ಯಾರು ಉಲ್ಲಂಘಿಸಿದ್ರೂ ಅವರಕ್ಕೆ ಶಿಕ್ಷೆ ಆಗಲೇಬೇಕು. ನನ್ನ ಆಜ್ಞೆಯನ್ನು ಕೇಳದ ದಾನಿಯೇಲನನ್ನು ಸಿಂಹಗಳ ಗುಹೆಗೆ ಹಾಕಿರಿ. ನನ್ನನ್ನು ಕ್ಷಮಿಸು. ನೀನು ಸದಾ ಸೇವಿಸುವ ನಿನ್ನ ದೇವರು ನಿನ್ನನ್ನು ರಕ್ಷಿಸಲಿ.
ಆ ರಾತ್ರಿ ಅರಸನಿಗೆ ನಿದ್ದೆ ಬರಲಿಲ್ಲ. ಬೆಳಗಿನ ಜಾವ ಅವನು ಬೇಗನೆ ಗುಹೆಯತ್ತ ಓಡಿದನು.
ದಾನಿಯೇಲನೇ, ಜೀವಂತ ದೇವರ ಸೇವಕನೇ, ನೀನು ಜೀವಂತವಾಗಿರುವೆಯಾ? ಮಹಾರಾಜನೇ, ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯನ್ನು ಮುಚ್ಚಿಸಿದನು. ದೇವರ ಮುಂದೆ ನಾನು ನಿರಪರಾಧಿಯಾದ ಕಾರಣ ನನಗೆ ಯಾವ ಹಾನಿಯೂ ಆಗಲಿಲ್ಲ. ದಾನಿಯೇಲನು ಬದುಕಿದ್ದಾನೆ. ದಾನಿಯೇಲನ್ನು ಹೊರತೆಗೆಯಿರಿ. ಇಂದಿನಿಂದ ನನ್ನ ರಾಜ್ಯದಲ್ಲಿರುವ ಎಲ್ಲರೂ ದಾನಿಯೇಲನ ದೇವರನ್ನು ಆರಾಧಿಸಬೇಕು. ಆತನೊಬ್ಬನೇ ಜೀವಂತ ದೇವರು.
ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಪರಿಸ್ಥಿತಿ ಎಷ್ಟು ಕಠಿಣವಾದರೂ ದೇವರ ಮೇಲಿನ ನಂಬಿಕೆಯನ್ನು ಬಿಡಬಾರದು. ಆತನು ನಮ್ಮನ್ನು ಎಲ್ಲ ಅಪಾಯಗಳಿಂದಲೂ ಕಾಪಾಡಲು ಶಕ್ತನಾಗಿದ್ದಾನೆ.